ನಮ್ಮ ಅಣ್ಣನ ಮದುವೆಯಾಗಿ ಮೂರು ತಿಂಗಳು ಕಳೆದಿತ್ತು. ನನ್ನ ಅತ್ತಿಗೆ ಪ್ರೇಮ ತುಂಬಾ ಒಳ್ಳೆಯವಳು. ಅವಳ ರೂಪ, ಅವಳ ಸೌಮ್ಯತೆ ಎಲ್ಲವೂ ಮನಸ್ಸಿಗೆ ತಂಪನ್ನು ನೀಡ್ತಾ ಇತ್ತು. ವಿಶೇಷವಾಗಿ ಅವಳು ಧರಿಸುವ ಪಟ್ಟೆ ಸೀರೆಗಳು ಅವಳ ಸೌಂದರ್ಯವನ್ನ ಇನ್ನಷ್ಟು ಹೆಚ್ಚಿಸುತ್ತಿದ್ದವು. ಯಾವುದೇ ಉತ್ಸವವಾಗಲಿ, ವಿಶೇಷ ಸಂದರ್ಭವಾಗಲಿ ಪ್ರೇಮ ಅತ್ತಿಗೆ ಪಟ್ಟೆ ಸೀರೆ ಧರಿಸಿದರೆ ಆ ದೃಶ್ಯ ನೋಡಲು ಮನಸ್ಸಿಗೆ ಒಂದು ರೀತಿಯ ಆನಂದವಾಗ್ತಿತ್ತು. ಒಂದಿನ ನಮ್ಮ ಮನೆಯಲ್ಲಿ ಅಜ್ಜಿಯ ವರ್ಧಂತಿ ಸಮಾರಂಭ ಇತ್ತು. ಬೆಳಿಗ್ಗೆಯಿಂದಲೇ ಎಲ್ಲರೂ ತಯಾರಿಯಲ್ಲಿ ಬಿಸಿಯಾಗಿದ್ದೆವು. ನಾನು ಹಾಲ್ನಲ್ಲಿ ಕುಳಿತು ಹಳೆಯ ಫೋಟೋ ಆಲ್ಬಮ್ ತಿರುಸುತ್ತಾ ಅಜ್ಜಿಯ ನೆನಪಿನಲ್ಲಿ ಮುಳುಗಿದ್ದೆ. ಆಗ ಪ್ರೇಮ ಅತ್ತಿಗೆ ತನ್ನ ಕೊಠಡಿಯಿಂದ ಹಾಲ್ಗೆ ಬಂದಳು. ಅವಳು ತಿಳಿಗೆಂಪಿನ ಬಣ್ಣದ ಪಟ್ಟೆ ಸೀರೆಯನ್ನ ಗದರಿಸಿದ್ಲು. ಆ ಸೀರೆಗೆ ಚಿನ್ನದ ಬಣ್ಣದ ಬಾರ್ಡರ್ ಇತ್ತು. ಅದು ಅವಳಿಗೆ ಒಂದು ವಿಶೇಷ ಆಕರ್ಷಣೆಯನ್ನ ನೀಡಿತ್ತು. ಅವಳು ನಡೆಯುವಾಗ ಆ ಸೀರೆಯ ಮಡಿಕೆಗಳು ಮೆಲ್ಲಗೆ ಕದ್ದಿತ್ತಾ ಅವಳ ಅಂದವನ್ನ ಇಮ್ಮಡಿಗೊಳಿಸುತ್ತಿದ್ದವು. ನಾನು ತಲೆ ಎತ್ತಿ ನೋಡಿದೆ. ಒಂದು ಕ್ಷಣಕ್ಕೆ ನನ್ನ ದೃಷ್ಟಿಯನ್ನ ಅಲ್ಲಿಂದ ತೆಗೆಯಲಾಗಲಿಲ್ಲ. ಅತ್ತಿಗೆ ನಿಜಕ್ಕೂ ತುಂಬಾ ಸುಂದರವಾಗಿದ್ಲು. ಅವಳ ಜಡೆಯಲ್ಲಿ ಮಲಗೆ ಹೂವಿತ್ತು. ಹಣೆ ಮೇಲೆ ಸಣ್ಣ ಕುಂಕುಮದ ಬೊಟ್ಟು ಎಲ್ಲವೂ ಅವಳಿಗೊಂದು ದಿವ್ಯವಾದ ಮೆರಗನ್ನ ನೀಡಿತ್ತು. ಅದರಲ್ಲೂ ಆ ಪಟ್ಟೆ ಸೀರೆ ಅವಳಿಗೆ ಸಂಪೂರ್ಣತೆಯನ್ನ ಕೊಡುತ್ತಿತ್ತು. ನನ್ನ ಎದೆ ಯಾಕೋ ವೇಗವಾಗಿ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಅತ್ತಿಗೆ ನನ್ನನ್ನು ನೋಡಿ ಒಂದು ಸಣ್ಣ ನಗು ಬೀರಿದಳು. ಏನೋ ತಮ್ಮ, ಈ ರೀತಿ ಏನು ನೋಡ್ತಿದೀಯಾ ಎಂದು ಪ್ರೀತಿಯಿಂದ ಕೇಳಿದಳು. ನಾನು ಸ್ವಲ್ಪ ತೊದಲುತ್ತಾ, ಏನಿಲ್ಲ, ಅದಕ್ಕೆ ನೀವು ಈ ಸೀರೆಯಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಿ ಎಂದೆ. ಅವಳು ನಾಚಿಕೆಯಿಂದ ಮೆಲ್ಲನೆ ನಕ್ಕಳು. ಹೌದಾ, ನಿನ್ನ ಅಣ್ಣ ಕೂಡ ಇದೇ ಮಾತನ್ನ ಹೇಳ್ತಾ ಇದ್ದರು ಎಂದು ಅಡುಗೆ ಮನೆಗೆ ಹೋಗಿ ಬಿಟ್ಟಳು. ನಾನು ಮತ್ತೆ ಆಲ್ಬಂಗೆ ಗಮನವಿಟ್ಟರೂ ನನ್ನ ಮನಸ್ಸು ಸಂಪೂರ್ಣವಾಗಿ ಅತ್ತಿಗೆ ಮೇಲೆ ಇತ್ತು. ಅವಳ ನಡಿಗೆ, ಆ ಸೀರೆ ಎಲ್ಲವೂ ನನ್ನ ಕಣ್ಣ ಮುಂದೆ ತಿರುಗಾಡುತ್ತಿತ್ತು. ನನಗೆ ಒಂದು ತಿಳಿಯದ ಭಾವನೆ ಮನಸ್ಸಿನಲ್ಲಿ ಕಾಡತೊಡಗಿತ್ತು. ಈವರೆಗೂ ನಾನು ಅತ್ತಿಗೆಯನ್ನ ಈ ರೀತಿ ಗಮನಿಸಿರಲಿಲ್ಲ. ಸ್ವಲ್ಪ ಹೊತ್ತಲ್ಲಿ ಅತ್ತಿಗೆ ಒಂದು ತಟ್ಟೆಯಲ್ಲಿ ಕಣ್ಣುಗಳನ್ನು ತಂದು ನನ್ನ ಮುಂದಿಟ್ಟರು. ಈಗೋ ತಿನ್ನು ಎಂದರು. ನಾನು ತಲೆ ಎತ್ತಿ ಅವಳನ್ನ ನೋಡಿದೆ. ಅವಳ ಸೀರೆಯ ಸೆರಗು ಸ್ವಲ್ಪ ಜಾರಿತು. ಕುತ್ತಿಗೆಯಲ್ಲಿ ಮಿಂಚುತ್ತಿರುವ ಕಿನ್ನ ಸರ ಕಾಣಿಸ್ತಿತ್ತು. ಅವಳು ಹತ್ತಿರ ಬಂದಾಗ ಏನೋ ಒಂದು ರೀತಿಯ ಆನಂದ ನನ್ನೊಳಗೆ. ಒಂದು ತಿಳಿಯದ ಗೊಂದಲ ಶುರುವಾಯಿತು. ಒಂದು ಹಣ್ಣನ್ನು ತೆಗೆದುಕೊಂಡು ಅವಳನ್ನೇ ನೋಡ್ತಾ ತಿಂತೊಡಗಿದೆ. ಅತ್ತಿಗೆ ನನ್ನ ದೃಷ್ಟಿಯನ್ನು ಗಮನಿಸಿ ಸ್ವಲ್ಪ ಗೊಂದಲದಲ್ಲಿ ನಕ್ಕಳು. ಏನು, ಯಾಕೆ ನೋಡ್ತಿದ್ದೀಯಾ ಎಂದು ಮತ್ತೆ ಕೇಳಿದಳು. ನಿಮ್ಮ ಸೀರೆ ತುಂಬಾ ತುಂಬಾ ಚೆನ್ನಾಗಿದೆ ಅತ್ತಿಗೆ ಎಂದು ಮತ್ತೊಮ್ಮೆ ಹೇಳಿದೆ. ಧನ್ಯವಾದ ಎಂದು ಅವಳು ಸೆರಗೆ ಸರಿಪಡಿಸಿಕೊಂಡಳು. ನಮ್ಮ ನಡುವೆ ಕೆಲ ಕ್ಷಣ ಮೌನ ಆವರಿಸಿತು. ಆದರೆ ನನ್ನ ಮನಸ್ಸು ಅವಳ ಸುತ್ತಲೇ ತಿರುಗುತ್ತಾನೇ ಇತ್ತು. ಅವಳ ಸೀರೆ, ಅವಳ ನಡಿಗೆ, ಅವಳ ಮಾತಿನ ರೀತಿ ಎಲ್ಲವೂ ನನ್ನನ್ನು ಒಂದು ರೀತಿಯ ಭಾವನೆಗೆ ಒಳಪಡಿಸಿತು. ಆನಂತರ ಪೂಜಾ ಆರಂಭವಾಯಿತು.
ಅತ್ತಿಗೆ ಎಲ್ಲರೊಂದಿಗೆ ಭಕ್ತಿಯಿಂದ ಭಜನೆ ಆಡ್ತಿದ್ಲು. ಅವಳ ಗಾಯನದ ಧ್ವನಿ ತುಂಬಾ ಮಧುರವಾಗಿತ್ತು. ಅವಳು ಕಣ್ಣು ಮುಚ್ಚಿ ದೇವರನ್ನು ಪ್ರಾರ್ಥಿಸುವಾಗ ಅವಳ ಮುಖದಲ್ಲಿ ಒಂದು ಶಾಂತಿಯ ಭಾವ ಕಾಣುತ್ತಿತ್ತು. ಆ ಕ್ಷಣದಲ್ಲಿ ಅವಳು ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ಲು. ಪೂಜೆ ಮುಗಿದ ನಂತರ ಎಲ್ಲರೂ ಒಟ್ಟಿಗೆ ಊಟ ಮಾಡಿದರು. ಅತ್ತಿಗೆ ಎಲ್ಲರಿಗೂ ಸ್ವತಃ ತಾನೇ ಬಡಿಸುತ್ತಾ ಪ್ರೀತಿಯಿಂದ ಮಾತನಾಡುತ್ತಿದ್ಲು. ಅವಳಲ್ಲಿ ಯಾವುದೇ ಗರ್ವವಿರಲಿಲ್ಲ, ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ಲು. ಅವಳ ಒಳ್ಳೆತನವು ನನಗೆ ಇನ್ನಷ್ಟು ಇಷ್ಟವಾಯಿತು. ಸಂಜೆ ಆದಾಗ ಎಲ್ಲರೂ ಹೋಗಿ ಬಿಟ್ಟರು. ಮನೆಯಲ್ಲಿ ನಾನು, ಅಣ್ಣ ಮತ್ತು ಅತ್ತಿಗೆ ಮಾತ್ರ ಇದ್ದೆವು. ಅಣ್ಣ ಯಾವುದೋ ಕೆಲಸದಲ್ಲಿ ಮಗ್ನನಾಗಿದ್ದ. ನಾನು ಒಂಟಿಯಾಗಿ ಹಾಲ್ನಲ್ಲಿ ಕುಳಿತು ಟಿವಿ ನೋಡ್ತಿದ್ದೆ. ಆಗ ಅತ್ತಿಗೆ ಬಂದು ನನ್ನ ಪಕ್ಕದಲ್ಲಿ ಕುಳಿತು, ಏನೋ ಇವತ್ತಿನ ದಿನ ಹೇಗಾಯಿತು ಎಂದು ಪ್ರೀತಿಯಿಂದ ಕೇಳಿದಳು. ಚೆನ್ನಾಗಿತ್ತು ಅತ್ತಿಗೆ ಎಂದೆ. ನಿನಗೆ ಏನಾದ್ರೂ ಬೇಕಾದ್ರೆ ಹೇಳು, ಏನಾದ್ರೂ ತಿನ್ನಬೇಕು ಅನಿಸ್ತಿದೀಯಾ ಎಂದು ಕೇಳಿದಳು. ಬೇಡ ಅತ್ತಿಗೆ, ಈಗಷ್ಟೇ ಊಟ ಆಯ್ತಲ್ಲ ಎಂದೆ. ಕೆಲವು ಕ್ಷಣ ನಾವಿಬ್ಬರೂ ಮೌನವಾಗಿ ಕುಳಿತಿದ್ದೇವೆ ಕುಳಿತಿದ್ದೆವು. ಆದರೆ ನನ್ನ ಮನಸ್ಸು ಬೆಳಿಗ್ಗೆಯಿಂದ ಅವಳ ರೂಪವನ್ನೇ ಯೋಚಿಸುತ್ತಿತ್ತು. ಆ ಪಟ್ಟೆ ಸೀರೆಯಲ್ಲಿ ಅವಳ ಆಕರ್ಷಣೆ ಮತ್ತೆ ಮತ್ತೆ ನನ್ನ ಕಣ್ಣು ಮುಂದೆ ಕಾಣುತ್ತಿತ್ತು. ಅತ್ತಿಗೆ ಎದ್ದು ನಿಂದಲು ನಾನು ಮೇಲೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೇನೆ, ನಿನಗೆ ಏನಾದ್ರೂ ಬೇಕಾದ್ರೆ ಕರೆ ಅಂತ ಹೇಳಿ ಮೆಟ್ಲೇರಿ ಮೇಲೆ ಹೋದಳು. ಅವಳು ಮೆಟ್ಲೇರುವಾಗ ಆ ಸೀರೆ ಮಡಿಕೆಗಳು ಅವಳ ಒಡಲಿನ ಸೌಂದರ್ಯವನ್ನ ಇನ್ನಷ್ಟು ಎತ್ತಿ ಹಿಡಿಯುತ್ತಿದ್ದವು. ನನ್ನ ಎದೆ ಮತ್ತೆ ಜೋರಾಗಿ ಹೊಡೆದುಕೊಳ್ಳತೊಡಗಿತು. ಅವಳನ್ನೇ ನೋಡುತ್ತಾ ಕಣ್ಣು ಮುಟ್ಟಿಸದೆ ಇದ್ದೆ. ನನಗೆ ಅರ್ಥ ಆಯಿತು, ಇದು ತಪ್ಪು ಅಂತ. ಅತ್ತಿಗೆ ನನ್ನ ಅಣ್ಣನ ಹೆಂಡತಿ, ನನಗೆ ತಾಯಿ ಇದ್ದಂತೆ. ಆದರೆ ನನ್ನ ಮನಸ್ಸು ನನ್ನ ಮಾತನ್ನ ಕೇಳುತ್ತಿರಲಿಲ್ಲ. ಆ ಪಟ್ಟೆ ಸೀರೆಯ ಆಕರ್ಷಣೆ, ಅವಳ ರೂಪ ನನ್ನೊಳಗೆ ಒಂದು ತಿಳಿಯದ ಭಾವನೆಯನ್ನ ತುಂಬಿತಿತ್ತು. ನಾನು ತಕ್ಷಣವೇ ಅಲ್ಲಿಂದ ಎದ್ದು ನನ್ನ ರೂಮ್ಗೆ ಹೋಗಿ ಬಾಗಿಲು ಮುಚ್ಚಿಕೊಂಡೆ. ಹಾಸಿಗೆ ಮೇಲೆ ಮಲಗಿದ್ರೂ ನನ್ನ ಕಣ್ಣು ಮುಂದೆ ಅತ್ತಿಗೆಯ ರೂಪನೇ ತಿರುಗಾಡುತ್ತಿತ್ತು. ಆ ದೃಶ್ಯ ನನ್ನ ಮನಸ್ಸನ್ನ ಶಾಂತವಾಗಿರಲು ಬಿಡಲಿಲ್ಲ. ಈ ರೀತಿಯ ಆಲೋಚನೆಗಳು ಬರುವುದು ತಪ್ಪು ಎಂದು ತಿಳಿದಿದ್ದರೂ ನಾನು ಒಂದು ರೀತಿಯ ಗೊಂದಲದಲ್ಲಿ ಮುಳಗ ಹೋಗಿದ್ದೆ. ಕೆಲ ದಿನ ಕಳೆದವು. ಮನೆಯಲ್ಲಿ ಎಲ್ಲವೂ ಸಾಮಾನ್ಯವಾಗಿತ್ತು. ಅಣ್ಣ ತನ್ನ ಕೆಲಸದಲ್ಲಿ ಮಗನಾಗಿದ್ದ. ಅತ್ತಿಗೆ ಮನೆ ಕೆಲಸದಲ್ಲಿ ನನ್ನನ್ನ ಪ್ರೀತಿಯಿಂದನೇ ಕಾಣುತ್ತಿದ್ಲು. ಆದರೆ ನನ್ನ ಮನಸ್ಸು ಆ ದಿನದ ಘಟನೆಯನ್ನ ಮರೆಯುತ್ತಿರಲಿಲ್ಲ. ಅವಳೊಡನೆ ಮಾತನಾಡುವಾಗ ನಾನು ತೊದಲುತ್ತಿದ್ದೆ. ಅವಳು ಕಣ್ಣುಗಳನ್ನ ನೇರವಾಗಿ ನೋಡಲಾಗದೆ ಯಾವುದೋ ಕೆಲಸದಲ್ಲಿ ತೊಳೆದುಕೊಂಡು ಅವಳಿಂದ ದೂರವಿರಲು ಪ್ರಯತ್ನಿಸುತ್ತಿದ್ದೆ. ಒಂದು ದಿನ ಸಂಜೆ ವೇಳೆ ನಾನು ಒಬ್ಬನೇ ಓದ್ತಾ ಕೂತಿದ್ದೆ. ಅತ್ತಿಗೆ ಅಡುಗೆ ಮನೆಯಲ್ಲಿ ಕೆಲಸದಲ್ಲಿ ಇದ್ಲು. ಆಗ ಅಮ್ಮ ಕರೆದ್ರು, ಗಜು ಅಂಗಡಿಗೆ ಹೋಗಿ ಇವಿಷ್ಟು ತೆಗೆದುಕೊಂಡು ಬಾ, ಒಂದು ಕಾಗದವನ್ನು ನನ್ನ ಕೈಯಲ್ಲಿ ಕೊಟ್ಟರು. ನಾನು ಸರಿ ಎಂದು ಹೊರಟೆ. ಅಂಗಡಿಯಿಂದ ತಂದು ಮರಳುವಾಗ ಒಮ್ಮೆಲೆ ಮಳೆ ಶುರುವಾಯಿತು. ಬೇಗ ಬೇಗ ಓಡಿ ಮನೆಗೆ ಬಂದು ಬಾಗಿಲಿಗೆ ತೆರೆದಾಗ ಅತ್ತಿಗೆ ಹಾಲಲ್ಲಿ ಕಂಗಾಲಾಗಿ ಅತ್ತಿನಿತ್ತ ನಡೀತಿದ್ರು. ಆತಂಕದಿಂದ ಏನಾಯ್ತು ಅತ್ತಿಗೆ ಎಂದು ಕೇಳಿದ್ರು. ಅಯ್ಯೋ ಗೊಜ್ಜು, ನಿಮ್ಮ ಅಣ್ಣ ಇನ್ನೂ ಬಂದಿಲ್ಲ, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದೆ ಎಂದು ಕಂಗಾಲಾಗಿ ಹೇಳಿದ್ರು. ಅವಳ ಮುಖದಲ್ಲಿ ಭಯ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ನಾನು ತಕ್ಷಣ ನನ್ನ ಫೋನ್ ತೆಗೆದು ಅಣ್ಣಗೆ ಕರೆ ಮಾಡಿದೆ. ಆದರೆ ನಿಜವಾಗಿಯೂ ಫೋನ್ ಸ್ವಿಚ್ ಆಫ್ ಆಗಿತ್ತು. ಅತ್ತಿಗೆ ಆತಂಕವನ್ನು ನೋಡಿ ನನಗೂ ಭಯವಾಯಿತು. ಮಳೆ ಜೋರಾಗಿ ಬಿಡ್ತಿದ್ದರೆ ಬಹುಶಃ ಸಿಗ್ನಲ್ ಸರಿಯಾಗಿ ಸಿಗತಾ ಇಲ್ಲ ಇರಬೇಕು, ಸ್ವಲ್ಪ ಕಾಯೋಣ ಬರಬಹುದು ಎಂದು ಅವರನ್ನು ಸಮಾಧಾನಿಸಲು ಪ್ರಯತ್ನಿಸಿದೆ. ಆದರೆ ಅವಳ ಆತಂಕ ಕಡಿಮೆ ಆಗಲಿಲ್ಲ.
ಅವಳು ನಿಲ್ಲದೆ ಅತ್ತಿದಿತ್ತ ಓಡಾಡ್ತಾನೆ ಇದ್ಲು. ನಾನು ಅವಳ ಬಳಿ ಹೋಗಿ ಅವಳ ಭುಜದ ಮೇಲೆ ಕೈ ಇಟ್ಟು, ಏನಿಲ್ಲ ಅತ್ತಿಗೆ, ನಾನಿದ್ದೇನೆ, ಸ್ವಲ್ಪ ಕಾಯೋಣ, ಬರದಿದ್ರೆ ನಾನು ಹೊರಗೆ ಹೋಗಿ ನೋಡ್ಕೊಂಡು ಬರ್ತೇನೆ ಎಂದೆ. ನನ್ನ ಕೈ ಅವಳ ಭುಜವನ್ನ ಸ್ಪರ್ಶಿಸಿದ ಕ್ಷಣ ನನ್ನೊಳಗೆ ಒಂದು ಸಣ್ಣ ಕಂಪನ ಶುರುವಾಯಿತು. ಅತ್ತಿಗೆ ನನ್ನತ್ತ ತಿರುಗುತ್ತಿದ್ಲು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಸುರಿತಿ ಇತ್ತು. ನನಗೆ ತುಂಬಾ ಭಯ ಆಗ್ತದೆ ಗಜು, ಅವನು ಎಂದು ಇಷ್ಟೊತ್ತು ತಡವಾಗಿ ಬಂದು ನನಗೆ ತುಂಬಾ ಭಯವಾಗ್ತಿದೆ ಗಜು, ಅವನು ಎಂದು ಇಷ್ಟು ತಡವಾಗಿ ಬಂದಿಲ್ಲ ಎಂದು ನಡುವುದನೆಯಲ್ಲಿ ಹೇಳಿದಳು. ನಾನು ಅವಳನ್ನು ಹತ್ತಕ್ಕೆ ಕರೆದುಕೊಂಡು ಸಮಾಧಾನಿಸಿದೆ. ಏನೂ ಆಗಿಲ್ಲ ಅತ್ತಿಗೆ, ಸ್ವಲ್ಪ ಹೊತ್ತು ಕಾಯೋಣ ಎಂದೆ. ಅವಳು ನನ್ನ ಭುಜದ ಮೇಲೆ ತಲೆ ಇಟ್ಟು ಸ್ವಲ್ಪ ಹೊತ್ತು ಶಾಂತವಾಗಿ ನಿಂತಳು. ಆ ಕ್ಷಣದಲ್ಲಿ ನನ್ನ ಹೃದಯ ವೇಗವಾಗಿ ಬಡಿಯತೊಡಗಿತು. ಅವಳ ಸ್ಪರ್ಶ ನನಗೆ ಒಂದು ರೀತಿಯ ಆನಂದವನ್ನ ಕೊಡ್ತಾ ಇತ್ತು. ಆದರೆ ಅದೇ ಸಮಯದಲ್ಲಿ ಒಂದು ಗೊಂದಲವನ್ನು ತಂದಿತ್ತು. ಸ್ವಲ್ಪ ಹೊತ್ತಿಗೆ ಮಳೆ ಕಡಿಮೆಯಾಯಿತು. ಆಗಲೇ ಬಾಗಿಲಿನ ಗಂಟೆ ಶಬ್ದವಾಯಿತು. ಅತ್ತಿಗೆ ತಕ್ಷಣ ತಲೆ ಎತ್ತಿ ಬಾಗಿಲ ಕಡೆ ಓಡಿದ್ಲು. ಬಾಗಿಲ ತೆರೆದಾಗ ಅಣ್ಣ ಒದ್ದೆಯಾಗಿ ಸ್ವಲ್ಪ ಗೊಂದಲದಿಂದ ನಿಂತಿದ್ದ. ಅತ್ತಿಗೆ ಒಮ್ಮೆಲೆ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ನೀವು ಎಲ್ಲಿಗೆ ಹೋಗಿದ್ರಿ, ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ ಎಂದು ಕಣ್ಣಿನೊಂದಿಗೆ ಹೇಳಿದ್ರು. ಅಣ್ಣ ಅವಳನ್ನು ಸಮಾಧಾನಪಡಿಸುತ್ತಾ ದಾರಿಯಲ್ಲಿ ಕಾರ್ ಕೆಟ್ಟು ತೊಂದರೆಯಾದ ಕಾರಣ ತಡವಾಯಿತು ಅಂತ ಹೇಳಿದ. ಅತ್ತಿಗೆ ಒಮ್ಮೆ ದೀರ್ಘವಾಗಿ ಉಸಿರಾಡಿ ಶಾಂತವಾದಳು. ನಾನು ಕೂಡ ಅಣ್ಣನನ್ನ ನೋಡಿ ಸಂತೋಷಪಟ್ಟೆ. ಆದರೆ ನನ್ನ ಮನಸ್ಸಿನಲ್ಲಿ ಅತ್ತಿಗೆ ನನ್ನನ್ನು ತಬ್ಬಿಕೊಂಡ ಕ್ಷಣನೇ ಸುತ್ತಾಗಿತ್ತು. ಆ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ಅತ್ತಿಗೆ ಆತಂಕ, ಅವಳ ಸ್ಪರ್ಶ, ಅಣ್ಣನನ್ನು ತಬ್ಬಿಕೊಂಡಾಗ ಅವಳ ಸಂತೋಷ ಎಲ್ಲವೂ ನನ್ನ ಕಣ್ಣ ಮುಂದೆ ಕಾಣುತ್ತಿತ್ತು. ನನ್ನ ಆಲೋಚನೆಗಳು ಸರಿಯಲ್ಲ ಅಂತ ನನಗೆ ಗೊತ್ತಿತ್ತು. ಆದರೆ ನನ್ನ ಹೃದಯವು ಆ ಕ್ಷಣವನ್ನು ಮರೆಯಲಾಗದೆ ಒಂದು ತಿಳಿಯದ ಭಾವನೆಯೊಂದಿಗಿತ್ತು. ಕೆಲ ದಿನಗಳ ನಂತರ ನಮ್ಮ ಮನೆಯಲ್ಲಿ ಒಂದು ಸಣ್ಣ ಸಮಾರಂಭವಿತ್ತು. ಸಂಬಂಧಿಕರು, ಸ್ನೇಹಿತರು ಬಂದಿದ್ರು. ಅತ್ತಿಗೆ ಮತ್ತೊಮ್ಮೆ ಒಂದು ಗಾಢ ನೀಲಿ ಬಣ್ಣದ ಪಟ್ಟಿ ಸೀರೆಯನ್ನ ಧರಿಸಿದ್ರು. ಆ ದಿನ ಅವಳು ಇನ್ನಷ್ಟು ಸುಂದರವಾಗಿ ಕಾಣ್ತಾ ಇದ್ಲು. ಸಮಾರಂಭದಲ್ಲಿ ಎಲ್ಲರೊಂದಿಗೆ ಮಾತನಾಡ್ತಾ ನಗ್ತಾ ಅವಳ ಸೌಂದರ್ಯ ಎಲ್ಲರ ಗಮನವನ್ನ ಸರಿತಾ ಇತ್ತು. ಆದರೆ ನನ್ನ ದೃಷ್ಟಿಯೆಲ್ಲ ಅವಳ ಮೇಲೇನೇ ಇತ್ತು. ರಾತ್ರಿ ಎಲ್ಲರೂ ಹೋದ ನಂತರ ಮನೆಯಲ್ಲಿ ನಾನು, ಅಣ್ಣ ಮತ್ತು ಅತ್ತಿಗೆ ಮಾತ್ರ. ಅತ್ತಿಗೆ ದಣಿವಾಗಿ ಸೋಫಾದಲ್ಲಿ ಕುಳಿತಿದ್ಲು. ಅಣ್ಣ ಅವಳಿಗೆ ಕಾಫಿ ತಂದುಕೊಟ್ಟ. Thanks ಎಂದು ಅವಳು ಕಾಫಿಯನ್ನ ತೆಗೆದುಕೊಂಡಳು. ನಾನು ಅಲ್ಲಿಯೇ ನಿಂತಿದ್ದೆ. ಅತ್ತಿಗೆ ನನ್ನ ತಿರುಗಿ ನಕ್ಕಳು. ಗಜು, ನೀನು ಕೂಡ ಕೂತ್ಕೋ, ತುಂಬಾ ಸುಸ್ತಾಗಿರಬೇಕಲ್ವಾ ಎಂದಳು. ನಾನು ಅವಳ ಪಕ್ಕದಲ್ಲಿ ಕುಳಿತೆ. ಅವಳು ಕಾಫಿ ಕುಡಿತಾ ನನ್ನೊಡನೆ ಮಾತನಾಡತೊಡಗಿದಳು. ಅವಳ ಮಾತಿನಲ್ಲಿ ಒಂದು ರೀತಿಯ ಪ್ರೀತಿ ಇತ್ತು. ನಾನು ಅವಳ ಮಾತುಗಳನ್ನು ಕೇಳುತ್ತಾ ಅವಳ ಸೌಂದರ್ಯವನ್ನು ನಿಟ್ಟಿಸುತ್ತಾ ಕುಳಿತಿದ್ದೆ. ಆ ರಾತ್ರಿ ನನಗೆ ನಿದ್ದೆನೇ ಬರಲಿಲ್ಲ. ಅತ್ತಿಗೆಯ ನಗು, ಅವಳ ಸೀರೆ, ಅವಳ ಮಾತುಗಳು ಎಲ್ಲವೂ ಮತ್ತೆ ನನ್ನ ಮನಸ್ಸನ್ನ ಕಾಡುತ್ತಿತ್ತು. ನನ್ನೊಳಗಿನ ಈ ಭಾವನೆ ಇದನ್ನ ಎಲ್ಲಿಗೆ ಕೊಂಡು ಹೋಗುತ್ತದೆ ಎಂದು ಭಯವಾಯಿತು ನನಗೆ. ಕೆಳದಿನ ನಂತರ ನನ್ನ ಮನಸ್ಸಿನ ಗೊಂದಲ ಇನ್ನಷ್ಟು ಹೆಚ್ಚಾಯಿತು. ಅತ್ತಿಗೆಯನ್ನು ನೋಡಿದಾಗಲೆಲ್ಲ ಒಂದು ತಿಳಿಯದ ಭಾವನೆ ಕಾಡ್ತಾ ಇತ್ತು. ಅದು ಪ್ರೀತಿಯೇ, ಆಕರ್ಷಣೆಯೇ ಅಥವಾ ಬೇರೆ ಏನೋ ಎಂದು ನನಗೆ ಗೊತ್ತಾಗಲಿಲ್ಲ. ಆದರೆ ಆ ಭಾವನೆ ನನ್ನನ್ನ ಅತಿಯಾಗಿ ಕಾಡ್ತಾ ಇತ್ತು. ನಾನು ಅತ್ತಿಗೆಯೊಡನೆ ಮಾತಾಡುವುದನ್ನೇ ಕಡಿಮೆ ಮಾಡಿಬಿಟ್ಟೆ. ಅವಳ ಕಣ್ಣುಗಳನ್ನ ದೃಷ್ಟಿಸಲಾಗದೆ ಯಾವುದೋ ಕೆಲಸದಲ್ಲಿ ತೊಡಗಿಕೊಂಡು ದೂರವಿರಲು ಪ್ರಯತ್ನಿಸುತ್ತಾ ಇದ್ದೆ. ಒಂದು ದಿನ ಅತ್ತಿಗೆ ನನ್ನನ್ನು ಕರೆದರು. ಗಜು, ಏನಾಯ್ತು ನಿನಗೆ, ಯಾಕೆ ಸರಿಯಾಗಿ ಮಾತನಾಡ್ತಿಲ್ಲ ಎಂದು ಆತಂಕದಿಂದ ಕೇಳಿದರು. ನಾನು ಅವಳ ಕಡೆ ನೋಡಿದೆ. ನೆಲವನ್ನು ನೋಡ್ತಾ ಏನಿಲ್ಲ ಅತ್ತಿಗೆ, ಕೆಲಸ ಸ್ವಲ್ಪ ಜಾಸ್ತಿ ಆಯಿತು ಎಂದು ಸುಳ್ಳು ಹೇಳಿದೆ. ಅತ್ತಿಗೆ ನನ್ನ ಹತ್ತಿರ ಬಂದು ನನ್ನ ಹಣೆಯ ಮೇಲೆ ಕೈ ಇಟ್ಟು, ಹುಷಾರಿಲ್ವಾ, ಮೈಯೆಲ್ಲ ಬಿಸಿಯಾಗಿದೆ ಎಂದಳು. ಪ್ರೀತಿಯಿಂದ ಅವಳ ಸ್ಪರ್ಶ ನನಗೆ ಒಂದು ರೀತಿಯ ಆನಂದವನ್ನ ತಂದಿತ್ತು. ಆದರೆ ಅದೇ ಸಮಯದಲ್ಲಿ ಈ ಒಂದು ತಪ್ಪಿತಸ್ಥ ಭಾವನೆಯನ್ನ ತಂದಿತ್ತು. ಪರವಾಗಿಲ್ಲ, ಅತ್ತಿಗೆ ಸ್ವಲ್ಪ ಸುಸ್ತಾಗಿದೆ, ವಿಶ್ರಾಂತಿ ತೆಗೆದುಕೊಂಡರೆ ಅದು ಸರಿ ಹೋಗಬಹುದು ಎಂದು ಅವಳ ಕೈಯನ್ನು ತೆಗೆದು ಹೇಳಿದೆ. ಅವಳು ನನ್ನನ್ನು ಸಂಶಯದಿಂದ ನೋಡಿದಳು, ಆದರೆ ಏನು ಹೇಳಲಿಲ್ಲ. ಸರಿ, ನೀನು ವಿಶ್ರಾಂತಿ ತೆಗೆದುಕೋ, ನಾನು ನಿನಗೆ ಹಾಲು ತರ್ತೇನೆ ಎಂದು ಅಡುಗೆ ಮನೆಗೆ ಹೋದಳು. ನಾನು ನನ್ನ ರೂಮಿಗೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಹಾಸಿಗೆ ಮೇಲೆ ಕುಳಿತೆ. ನನ್ನ ಆಲೋಚನೆಗಳನ್ನು ಮನಸ್ಸಿನಿಂದ ತೆಗೆದು ಹಾಕಲ ಪ್ರಯತ್ನ ಮಾಡುತ್ತಿದ್ದೆ. ಅತ್ತಿಗೆಯ ಪ್ರೀತಿಯನ್ನು ನಾನು ತಪ್ಪಾಗಿ ತಿಳಿದುಕೊಂಡಿದ್ದೇನೆ ಅಥವಾ ನನ್ನ ಮನಸ್ಸು ನಿಜವಾಗಿಯೂ ಅವಳ ಕಡೆಗೆ ಆಕರ್ಷಿತವಾಗಿದೆಯೇ? ಈ ಪ್ರಶ್ನೆಗಳಿಗೆ ಉತ್ತರವಿರಲಿಲ್ಲ. ಕೆಲ ದಿನಗಳ ನಂತರ ಊರಿನಲ್ಲಿ ಒಂದು ಮದುವೆ ಸಮಾರಂಭ ಇತ್ತು. ಎಲ್ಲರೂ ಒಟ್ಟಿಗೆ ಮದುವೆಗೆ ಹೋಗಲು ಸಿದ್ಧವಾಗಿದ್ದವು. ಅತ್ತಿಗೆ ಮದುವೆಗೆಂದು ಒಂದು ಹೊಸ ಹಸಿರು ಬಣ್ಣದ ಪಟ್ಟೆ ಸೀರೆಯನ್ನು ಆರಿಸಿಕೊಂಡಿದ್ದರು. ಗೋಲ್ಡನ್ ಬಾರ್ಡರ್ ಇರುವ ಆ ಸೀರೆ ತುಂಬಾನೇ ಸುಂದರವಾಗಿತ್ತು. ನಾನು ಹಾಲ್ನಲ್ಲಿ ಕುಳಿತು ಎಲ್ಲರೂ ರೆಡಿಯಾಗುತ್ತಿರುವುದನ್ನು ಗಮನಿಸುತ್ತಿದ್ದೆ. ಅತ್ತಿಗೆ ತನ್ನ ಕೊಠಡಿ ಕನ್ನಡಿಯ ಮುಂದೆ ನಿಂತು ಸೀರೆಯನ್ನ ಸರಿಪಡಿಸಿಕೊಳ್ಳುತ್ತಿದ್ಲು. ಸ್ವಲ್ಪ ಹೊತ್ತಿಗೆ ಅವಳು ಕೋಣೆಯಿಂದ ಹೊರಬಂದಳು. ಆ ಹಸಿರು ಸೀರೆಯಲ್ಲಿ ಅವಳು ಒಂದು ದೇವತೆಯಂತೆ ಕಾಣುತ್ತಿದ್ಲು. ಹೊತ್ತಿಗೆ ಚಿನ್ನದ ಆಭರಣಗಳು, ಜಡೆಯ ಮಲ್ಲಿಗೆ ಹೂವು ಎಲ್ಲವೂ ಅವಳಿಗೆ ಒಂದು ದಿವ್ಯತೆಯನ್ನು ತಂದಿತ್ತು. ಹೇಗಿದೆ ಗಜ್ಜುಸಿ ಸೀರೆ ಎಂದು ಅವಳು ನಾಚುತ್ತಾ ಕೇಳಿದಳು. ನನಗೆ ಮಾತೆ ಹೊರಡದೆ ಕೇವಲ ತಲೆಯಾಡಿಸಿದೆ. ಅವಳು ನಿಜವಾಗಿಯೂ ತುಂಬಾ ಸುಂದರವಾಗಿದ್ದಳು. ವಿವಾಹದಲ್ಲಿ ನನ್ನ ಕಣ್ಣುಗಳೆಲ್ಲ ಅವಳ ಮೇಲೇನೇ ಇದ್ದವು. ಅವಳು ಎಲ್ಲರೊಡನೆ ಮಾತನಾಡುತ್ತಾ ನಗುತ್ತಾ ಆ ಸೀರೆಯ ಆಕರ್ಷಣೆಯೊಂದಿಗೆ ಎದ್ದು ಕಾಣುತ್ತಿದ್ದಳು. ರಾತ್ರಿ ಮದುವೆಯಿಂದ ಮರಳಿದ ನಂತರ ಎಲ್ಲರೂ ದಣಿದು ಮಲಗಿದವು. ಆದರೆ ನನಗೆ ನಿದ್ದೆ ಬರಲಿಲ್ಲ. ಅತ್ತಿಗೆ ಆ ರೂಪ, ಆ ಸೀರೆ ನನ್ನ ಮನಸ್ಸನ್ನ ಕಾಡ್ತಾ ಇತ್ತು. ನಾನು ಈ ಭಾವನೆಯಿಂದ ಹೇಗೆ ಬಿಡುಗಡೆ ಆಗಲಿ ಎಂದು ತಿಳಿಯದೆ ಒಂದು ರೀತಿಯ ಭಯದೊಂದಿಗೆ ಕೂಡಿದ್ದೆ. ಒಂದು ದಿನ ನಾನು ಒಂಟಿಯಾಗಿ ಕುಳಿತು ಯೋಚಿಸುತ್ತಿರುವಾಗ ಅಣ್ಣ ಬಂದ. ಏನೋ ಗಜ್ಜು, ತುಂಬಾ ಡಲ್ ಆಗಿದ್ದೀಯಾ, ಏನಾಯ್ತು ಎಂದು ಆತಂಕದಿಂದ ಕೇಳಿದ. ನಾನು ಏನು ಹೇಳಲಿ ಎಂದು ತಿಳಿಯದೆ ಏನಿಲ್ಲ ಅಣ್ಣ, ಓದು ಸ್ವಲ್ಪ ಜಾಸ್ತಿ ಆಯ್ತು ಎಂದು ಸುಳ್ಳು ಹೇಳಿದೆ. ನಿಜ ಹೇಳು, ಏನಾದ್ರೂ ಆಗಿದ್ಯಾ? ಅತ್ತಿಗೆ ಕೂಡ ಅದನ್ನೇ ಹೇಳ್ತಿದ್ದಾಳೆ ಎಂದ. ನಾನು ಒಂದು ಕ್ಷಣ ಯೋಚಿಸಿದೆ. ನನ್ನ ಮನಸ್ಸಿನ ಭಾವನೆಗಳನ್ನು ಅಣ್ಣನೊಡನೆ ಹಂಚಿಕೊಳ್ಳಬೇಕೆಂದು ಅನಿಸಿತು. ಆದರೆ ಒಮ್ಮೆಲೆ ಭಯ ಇತ್ತು, ನನ್ನ ಆಲೋಚನೆಗಳು ತಿಳಿದರೆ ಅಣ್ಣ ಏನೆಂದುಕೊಳ್ಳುತ್ತಾನೆ ಎಂದು. ನಿಜವಾಗಿಯೂ ಏನಿಲ್ಲ ಅಣ್ಣ ಎಂದೆ. ಅಣ್ಣ ಸಂಶಯದಿಂದ ನನ್ನನ್ನು ನೋಡಿ ಏನು ಹೇಳದೆ ಹೋದ. ಆದರೆ ನನ್ನ ಮನಸ್ಸು ಇನ್ನಷ್ಟು ಭಾರವಾಯಿತು. ಇನ್ನೊಂದು ದಿನ ನಾನು ರೂಮಿನಲ್ಲಿ ಒಂಟಿಯಾಗಿ ಕುಳಿತಿದ್ದಾಗ ಅತ್ತಿಗೆ ಒಂದು ಕಾಫಿ ಕಪ್ನೊಂದಿಗೆ ಬಂದರು. ಈಗ ಗೊಜ್ಜು ಕಾಫಿ ಕುಡಿ, ತುಂಬಾ ನೀರಸವಾಗಿದ್ದೀಯಾ ಎಂದಳು ಪ್ರೀತಿಯಿಂದ. ನಾನು ಕಾಫಿಯನ್ನು ತೆಗೆದುಕೊಂಡೆ. ಅವಳು ನನ್ನ ಪಕ್ಕದಲ್ಲಿ ಕುಳಿತು ನನ್ನನ್ನು ಪ್ರೀತಿಯಿಂದ ನೋಡಿ ತೊಡಗಿದಳು. ಅವಳ ಕಣ್ಣುಗಳಲ್ಲಿನ ಪ್ರೀತಿಯನ್ನು ನೋಡಿ ನನ್ನ ಹೃದಯ ಇನ್ನಷ್ಟು ಭಾರವಾಯಿತು. ಅತ್ತಿಗೆ ಎಂದು ಮೆಲ್ಲನೆ ಕರೆದು ಏನ್ ಗಜು ಎಂದಳು. ಅವಳು ನಾನು ಏನು ಹೇಳಲಿ ಎಂದು ತಿಳಿಯದೆ ಕೆಲ ಕ್ಷಣ ಮೌನವಾಗಿದ್ದೆ. ನನಗೆ ನಾನು ಸ್ವಲ್ಪ ಗೊಂದಲದಲ್ಲಿದ್ದೇನೆ ನದಿಗೆ ಎಂದೇ ತಗಲುತ್ತ ಏನಾಯ್ತು ನಿನಗೆ, ನನ್ನನ್ನೇ ಹೇಳಬಹುದು ತಾನೇ ಎಂದಳು. ನನ್ನ ಕೈಯನ್ನು ಹಿಡಿದು ಅವಳ ಸ್ಪರ್ಶ ನನಗೆ ಧೈರ್ಯವನ್ನು ನೀಡಿತು. ಅತ್ತಿಗೆ ನೀವು ತುಂಬಾ ಒಳ್ಳೆಯವರು ಎಂದೇ. ಎಲ್ಲರೂ ಹಾಗೆ ಹೇಳ್ತಾರೆ ಎಂದಳು ಅವಳು ನಗುತ್ತಾ. ಇಲ್ಲ ಅತ್ತಿಗೆ, ನಿಜವಾಗಿಯೂ ನೀವು ತುಂಬಾ ಸುಂದರವಾಗಿದ್ದೀರಿ, ವಿಶೇಷವಾಗಿ ಆ ಪಟ್ಟೆ ಸೀರೆಯಲ್ಲಿ ಎಂದೇ ನನ್ನ ಮನಸ್ಸಿನ ಮಾತನ್ನು ತಡೆಯಲಾಗಿದೆ. ಅತ್ತಿಗೆ ಒಂದು ಕ್ಷಣ ಆಶ್ಚರ್ಯದಿಂದ ನನ್ನ ಹತ್ತ ನೋಡಿದರು. ಅವಳ ಮುಖದಲ್ಲಿ ಒಂದು ಬದಲಾವಣೆ ಕಾಣಿಸಿತು. ಗಜು, ನೀನು ಏನು ಮಾತನಾಡ್ತಿದ್ದೀಯಾ, ನಿನಗೆ ಗೊತ್ತಿದೆಯಾ ಎಂದರು ಸ್ವಲ್ಪ ಸೀರಿಯಸ್ ಆಗಿ.
ನನಗೆ ನನ್ನ ತಪ್ಪು ತಿಳಿಯಿತು, ಕ್ಷಮಿಸಿ ಅತ್ತಿಗೆ, ನಾನು ನನಗೆ ಏನು ಮಾತನಾಡ್ತಿದ್ದೆ ಅಂತನೇ ಗೊತ್ತಿಲ್ಲ ಎಂದೆ. ನಾಚಿಕೆಯಿಂದ ತಲೆ ತಗ್ಗಿಸಿ ಅತ್ತಿಗೆ ಕೆಲಕ್ಷಣ ಮೌನವಾಗಿದ್ದಳು. ಆಮೇಲೆ ನನ್ನ ಹತ್ತಿರ ಬಂದು ನನ್ನ ಗಲ್ಲವನ್ನು ಹಿಡಿದು ನನ್ನ ಮುಖವನ್ನು ಎತ್ತಿದಳು. ನೋಡು ಗೊಜ್ಜು, ನೀನು ನನಗೆ ತಮ್ಮನಂತೆ, ನಿನ್ನನ್ನು ನಾನು ಸ್ವತಃ ತಮ್ಮನಂತೆ ಕಾಣುತ್ತಿದ್ದೇನೆ. ನಿನಗೆ ನನ್ನ ಬಗ್ಗೆ ಯಾವ ಭಾವನೆ ಇದ್ದರೂ ಅದು ಸರಿಯಲ್ಲ, ಇದು ನಮ್ಮ ಸಂಬಂಧವನ್ನ ಹಾಳು ಮಾಡುತ್ತೆ ಎಂದಳು. ಅವಳ ಮಾತುಗಳನ್ನು ನನ್ನ ಹೃದಯವನ್ನು ಅವಳ ಮಾತುಗಳು ನನ್ನ ಹೃದಯವನ್ನು ಚುಚ್ಚಿದವು. ನಾನು ತಪ್ಪಾಗಿ ಆಲೋಚಿಸಿದ್ದೆ ಎಂದು ಸಂಪೂರ್ಣವಾಗಿ ತಿಳಿದಿತ್ತು. ನೀವು ಹೇಳಿದ್ದು ನಿಜ ಅತ್ತಿಗೆ, ನಾನು ತಪ್ಪಾಗಿ ಯೋಚಿಸಿದೆ, ಕ್ಷಮಿಸಿ ಎಂದೆ. ಕಣ್ಣೀರಿನೊಂದಿಗೆ ಅತ್ತಿಗೆ ನನ್ನ ತಲೆಯನ್ನ ನೀವಿರಿದಳು. ಪರವಾಗಿಲ್ಲ ಗಜು, ನಾವು ಮನುಷ್ಯರಲ್ವೇಕೆ, ಕೆಲವೊಮ್ಮೆ ತಪ್ಪುಗಳಾಗುತ್ತದೆ, ಆದರೆ ತಪ್ಪನ್ನು ತಿಳಿದು ಸರಿಪಡಿಸಿಕೊಳ್ಳುವುದು ಮುಖ್ಯ. ನೀನು ಒಳ್ಳೆಯವನು, ಈ ವಿಷಯವನ್ನು ಇಲ್ಲಿಗೆ ಮರೆತು ಬಿಡು, ಇನ್ನು ಮೇಲೆ ಇಂತಹ ಆಲೋಚನೆಗಳು ಬರದಂತೆ ನೋಡ್ಕೋ ಆಯ್ತಾ ಎಂದಳು ಧೈರ್ಯವನ್ನು ನೀಡುತ್ತಾ. ಆ ದಿನ ಅತ್ತಿಗೆಯ ಮಾತುಗಳು ನನ್ನ ಜೀವನದಲ್ಲಿ ಒಂದು ತಿರುವನ್ನು ತಂದವು. ಅವಳು ನನ್ನನ್ನು ಗದರಿಸಲಿಲ್ಲ, ಶಿಕ್ಷಿಸಲಿಲ್ಲ, ಕೇವಲ ಪ್ರೀತಿಯಿಂದ ಅರ್ಥವಾಗುವಂತೆ ವಿವರಿಸಿದಳು. ಅವಳ ಮಾತುಗಳು ನನ್ನ ಮನಸ್ಸನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ನಂತರ ತರ ನಾನು ನನ್ನ ವರ್ತನೆಯನ್ನು ಸಂಪೂರ್ಣವಾಗಿ ಬದಲಿಸಿದೆ. ಅತ್ತಿಗೆಯನ್ನು ಒಂದು ತಾಯಿಯಂತೆ, ಒಂದು ಒಳ್ಳೆಯ ಗೆಳತಿಯಂತೆ ಕಾಣಲು ಆರಂಭಿಸಿದೆ. ಅವಳೊಡನೆ ಮತ್ತೆ ಸಾಮಾನ್ಯವಾಗಿ ಮಾತನಾಡಲು ಶುರು ಮಾಡಿದೆ. ನನ್ನ ಮನಸ್ಸಿನ ಆ ತಪ್ಪು ಭಾವನೆಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಿದೆ. ಅತ್ತಿಗೆ ಕೂಡ ನನ್ನನ್ನು ಮತ್ತೆ ಪ್ರೀತಿಯಿಂದ ಕಾಣಲಾರಂಭಿಸಿದಳು. ನಮ್ಮ ನಡುವೆ ಯಾವುದೇ ಗೊಂದಲವಿಲ್ಲದೆ ಮತ್ತೆ ಸಾಮಾನ್ಯ ಸಂಬಂಧ ಬೆಳೆದಿತು. ಆ ಪಟ್ಟೆ ಸೀರೆ ನನಗೆ ಒಂದು ದೊಡ್ಡ ಪಾಠವನ್ನು ಕಲಿಸಿತು. ಸೌಂದರ್ಯವು ಕೇವಲ ಹೊರಗಿನದ್ದು ಮಾತ್ರವಲ್ಲ, ನಿಜವಾದ ಸೌಂದರ್ಯ ಮನಸ್ಸಿನಲ್ಲಿರುತ್ತದೆ. ಅತ್ತಿಗೆ ಕೇವಲ ಸುಂದರವಾಗಿರಲಿಲ್ಲ, ಒಳ್ಳೆಯ ಮನಸ್ಸಿನ ವ್ಯಕ್ತಿಯೂ ಆಗಿದ್ದಳು. ವರ್ಷಗಳು ಕಳೆದವು. ನಾನು ಒಳ್ಳೆಯ ಉದ್ಯೋಗದಲ್ಲಿ ಸೆಟ್ಲ್ ಆದೆ. ನನ್ನ ಮದುವೆ ಆಯಿತು. ನನ್ನ ಹೆಂಡತಿಯೂ ಕೂಡ ಅತ್ತಿಗೆಯಂತೆ ಒಳ್ಳೆ ಮನಸ್ಸಿನವಳು. ನಮಗಿಬ್ಬರು ಮಕ್ಕಳು. ನಾವು ಆಗಾಗ ಅಣ್ಣನ ಮನೆಗೆ ಭೇಟಿ ಹೋಗ್ತಾ ಇರುತ್ತೇವೆ. ಅತ್ತಿಗೆ ಇಂದಿಗೂ ಅದೇ ರೀತಿಯ ಸೌಂದರ್ಯ, ಅದೇ ಪ್ರೀತಿಯಿಂದ ಕಾಣುತ್ತಾಳೆ. ಅವಳ ನಗುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಮಕ್ಕಳ ಜೊತೆ ಆಡುತ್ತಾ ಕಥೆಯನ್ನು ಹೇಳುತ್ತಾ ಅವಳು ತುಂಬಾ ಸಂತೋಷ ಪಡುತ್ತಾಳೆ. ಒಮ್ಮೆ ಅತ್ತಿಗೆಯೊಡನೆ ಮಾತನಾಡುವಾಗ ಆ ಪಠ್ಯ ಸೀರೆ ವಿಷಯ ಬಂತು. ಅತ್ತಿಗೆ, ನಿಮಗೆ ಪಠ್ಯ ಸೀರೆ ತುಂಬಾ ಇಷ್ಟವಲ್ವೇ ಎಂದು ಕೇಳಿದೆ. ಅವಳು ನಗುತ್ತಾ, ಹೌದು ಗೊಜ್ಜು, ಯಾವುದೋ ಉತ್ಸವಕ್ಕೆ ವಿಶೇಷ ಸಂದರ್ಭಕ್ಕೆ ಧರಿಸಿದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಎಂದಳು. ನಾನು ಅವಳನ್ನು ನೋಡಿ ಕಿರುಗುದ್ದು ಬೀರಿದೆ. ಆ ಪಟ್ಟೆ ಸೀರೆ ಒಂದು ಕಾಲದಲ್ಲಿ ನನ್ನನ್ನು ಎಷ್ಟು ಕಾಡಿತು ಎಂದು ಅವಳಿಗೆ ಗೊತ್ತಿಲ್ಲ. ಆದರೆ ಈಗ ಈ ಸೀರೆಯನ್ನು ನೋಡಿದಾಗ ಒಂದು ಒಳ್ಳೆಯ ಜ್ಞಾಪಕವೇ ಬರುತ್ತದೆ. ನಾನು ತಪ್ಪಾಗಿ ಯೋಚಿಸಿದೆ. ಅತ್ತಿಗೆಯ ಒಳ್ಳೆಯ ಮನಸ್ಸು, ಅವಳ ಸಹನೆ ನನ್ನನ್ನು ಸರಿಯಾದ ದಾರಿಗೆ ತಂದಿತು. ನಮ್ಮ ಕುಟುಂಬ ಇಂದಿಗೂ ಸಂತೋಷವಾಗಿ ಒಗ್ಗಟ್ಟಿನಿಂದ ಇದೆ. ಆ ದಿನದ ಆ ಬಣ್ಣದ ಪಟ್ಟೆ ಸೀರೆ, ಅವಳ ರೂಪ ಇಂದಿಗೂ ನನ್ನ ನೆನಪಿನಲ್ಲಿದೆ. ಆದರೆ ಈಗ ಆ ಸೌಂದರ್ಯದ ಜೊತೆಗೆ ಅವಳ ಒಳ್ಳೆಯ ಮನಸ್ಸು, ನಾನು ಅವಳ ಒಳ್ಳೆಯ ಮನಸ್ಸನ್ನು ಇನ್ನಷ್ಟು ಗೌರವಿಸುತ್ತೇನೆ. ಜೀವನದಲ್ಲಿ ಕೆಲವೊಮ್ಮೆ ನಾವು ತಪ್ಪು ದಾರಿಯಲ್ಲಿ ಹೋಗಬಹುದು, ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಗಳು ದಾರಿ ತೋರಿದರೆ ನಾವು ಆ ತಪ್ಪಿನಿಂದ ಹೊರಬರಬಹುದು. ಅತ್ತಿಗೆ ನನಗೆ ಅಂತಹ ಒಬ್ಬ ವ್ಯಕ್ತಿಯಾಗಿದ್ದಳು. ಅವಳ ಪ್ರೀತಿ, ಸಹನೆ ನನ್ನ ಜೀವನವನ್ನು ಸರಿಯಾದ ದಾರಿಗೆ ತಿರುಗಿಸಿತು. ನಾನು ಎಂದಿಗೂ ಅತ್ತಿಗೆಯನ್ನು ಗೌರವಿಸುತ್ತೇನೆ. ಅವಳು ನನಗೆ ಕೇವಲ ಅಣ್ಣನ ಹೆಂಡತಿ ಅಲ್ಲ, ಒಬ್ಬ ಒಳ್ಳೆಯ ಸ್ನೇಹಿತೆ, ಒಬ್ಬ ಒಳ್ಳೆಯ ಮಾರ್ಗದರ್ಶಿ ಕೂಡ.